Sri Paramjyothi Bhagavati ಭಗವಾನರ ಪವಾಡ. ಇದು ಕರ್ನಾಟಕದ ಬೆಂಗಳೂರಿನ ವಿಶ್ವನಾಥ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಹಿಂದೆ ಯಾರಾದರೂ ನನ್ನನ್ನು ನೋಯಿಸಿದಾಗ ಅಥವಾ ಅವಮಾನಿಸಿದಾಗ ತಕ್ಷಣವೇ ನೋವು ಮತ್ತು ಪ್ರತಿಕ್ರಿಯಿಸುವ ಮನೋಭಾವ ನನ್ನೊಳಗೆ ಆವರಿಸುತ್ತಿತ್ತು. ಇಂದು ಅಂತಹ ಪ್ರತಿಕ್ರಿಯೆಗಳು ನನ್ನ ಮೇಲೆ ಯಾವುದೇ ಪ್ರಭಾವವನ್ನು ಬೀರುತ್ತಿಲ್ಲ. ನೋವು ಅಥವಾ ಕೋಪ ಉದ್ಭವಿಸಿದರೂ ಅದು ಕ್ಷಣಿಕವಾಗಿಯೇ ಉಳಿದು ಯಾವುದೇ ಗುರುತುಗಳನ್ನು ಬಿಟ್ಟು ಹೋಗುತ್ತಿಲ್ಲ. ಹಿಂದೆ ನೋವನ್ನು ತಪ್ಪಿಸಿಕೊಳ್ಳಲು ಇತರರು ನನ್ನಿಂದ ಏನು ನಿರೀಕ್ಷಿಸುತ್ತಾರೋ ಅದನ್ನೇ ತೋರಿಸುವ ಮುಖವಾಡಗಳ ಹಿಂದೆ ನಾನು ಬದುಕುತ್ತಿದ್ದೆ. ಇಂದು ನಾನು ಅಂತರಂಗದಲ್ಲಿಯೂ ಮತ್ತು ಬಹಿರಂಗದಲ್ಲಿಯೂ ನಾನು ನಾನಾಗಿಯೇ ಸಂಪೂರ್ಣ ನಿಜ ಸ್ವರೂಪದಲ್ಲಿ ಬದುಕುತ್ತಿದ್ದೇನೆ. ನನ್ನ ಆಲೋಚನೆಗಳು ಆಂತರಿಕ ಸಂಭಾಷಣೆಗಳು ಹಾಗೂ ಭಾವನೆಗಳಲ್ಲಿ ಗುರುತಿಸಿಕೊಳ್ಳದೆ ಅವುಗಳನ್ನು ಸ್ಪಷ್ಟ ಸಾಕ್ಷಿಭಾವದಿಂದ ವೀಕ್ಷಿಸುವ ಸಾಮರ್ಥ್ಯ ನನಗೆ ಲಭಿಸಿದೆ. ಎಲ್ಲವನ್ನು ಹಿಡಿದಿಟ್ಟುಕೊಳ್ಳುವುದು, ತೀರ್ಪು ಕೊಡುವುದು, ಅಪರಾಧ ಮನೋಭಾವ ಅಥವಾ ಆಂತರಿಕ ಸಂಘರ್ಷಣೆಗಳಿಲ್ಲ. ಭವಿಷ್ಯದ ಭಯ ಮತ್ತು ಸಾವಿನ ಭಯ ಕೂಡ ಸಂಪೂರ್ಣವಾಗಿ ಕರಗಿ ಹೋಗಿವೆ. ಜೀವನವು ಈಗ ಯಾವುದೇ ಅಡೆತಡೆ ಇಲ್ಲದೆ ಸ್ವಯಂ ಪ್ರವಾಹವಾಗಿ ಹರಿಯುತ್ತಿದೆ. ಹೆಚ್ಚಿನ ಸಮಯ ನಾನು ವರ್ತಮಾನ ಕ್ಷಣದಲ್ಲಿ ಜೀವಿಸುತ್ತಿದ್ದು, ಹೆಚ್ಚಿನ ತಾಳ್ಮೆ, ಚೈತನ್ಯ ಮತ್ತು ಶರಣಾಗತಿಯ ಅನುಭವದೊಂದಿಗೆ ಬದುಕುತ್ತಿದ್ದೇನೆ. ಅತಿಯಾದ ಮಾನಸಿಕ ಹಸ್ತಕ್ಷೇಪವಿಲ್ಲದೆ ವಿಷಯಗಳು ಸಹಜವಾಗಿ ನಡೆಯುತ್ತಿವೆ. Sri Paramjyothi Bhagavati ಭಗವಾನರ ದೈವಿಕ ಉಪಸ್ಥಿತಿಯು ನನಗೆ ಸ್ಪಷ್ಟವಾಗಿ ಅನುಭವವಾಗುತ್ತಿದೆ. ಅವರು ನನ್ನೊಳಗೆ ವಾಸಿಸುತ್ತಿರುವುದನ್ನು ನಾನು ಅನುಭವಿಸುತ್ತೇನೆ ಮತ್ತು ಅವರನ್ನು ಎಲ್ಲರಲ್ಲೂ ಮತ್ತು ಎಲ್ಲದರಲ್ಲೂ, ಭೂಮಿ, ಮರಗಳು, ಪಕ್ಷಿಗಳು ಮತ್ತು ಎಲ್ಲ ಅಸ್ತಿತ್ವದಲ್ಲೂ ನೋಡುತ್ತಿದ್ದೇನೆ. ಕೆಲವೊಮ್ಮೆ ಶ್ರೀ ಅಮ್ಮ ಭಗವಾನರು ಮಾತ್ರ ಅಸ್ತಿತ್ವದಲ್ಲಿದ್ದಾರೆ ಎಂದು ಭಾಸವಾಗುತ್ತದೆ. ಕರುಣೆ ಮತ್ತು ಕೃತಜ್ಞತೆಯು ಆಳವಾಗಿ ವೃದ್ಧಿಯಾಗಿದ್ದು, ನಾನು ಮಾಡುವ ಪ್ರತಿಯೊಂದರಲ್ಲೂ ಆನಂದದ ಸ್ಥಿತಿ ನಿರಂತರವಾಗಿ ಅನುಭವವಾಗುತ್ತಿದೆ. ಮನಸ್ಸಿನ ಬಂಧನದಿಂದ ಮುಕ್ತನಾಗಿರುವ ಅನುಭವವಿದ್ದು, ಮುಕ್ತ ಆಕಾಶದಲ್ಲಿ ಹಾರುವ ಪಕ್ಷಿಯಂತೆ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇನೆ. ಸಂಬಂಧಗಳು ಸಂಪೂರ್ಣವಾಗಿ ಪರಿವರ್ತನೆಯಾಗಿದ್ದು, ನಾನು ಪ್ರೀತಿ ಮತ್ತು ಗೌರವವನ್ನು ಸ್ವಾಭಾವಿಕವಾಗಿ ಪಡೆಯುತ್ತಿದ್ದೇನೆ. ಇದು ಈ ಮುಕ್ತಿ ಸ್ಥಿತಿಗಳ ಪ್ರತಿಬಿಂಬವೆಂದು ನನಗೆ ಸ್ಪಷ್ಟವಾಗಿ ತಿಳಿದಿದೆ. ನನ್ನ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಿದ ಈ ಪವಿತ್ರ ಮುಕ್ತಿ ಸ್ಥಿತಿಗಳನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ನನ್ನ ಆಳವಾದ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನ್, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ಸದಾಕಾಲ ನಿಮ್ಮ ದೈವಿಕ ಪಾದಕಮಲಗಳಲ್ಲಿ ಶರಣಾಗತನಾಗಿರುತ್ತೇನೆ.